Hello everyone, welcome to RK Study Info YouTube channel. So finally UGC NTA NET ಪರೀಕ್ಷೆಗೆ ಯಾರೆಲ್ಲ ಅರ್ಜಿಯನ್ನು ಹಾಕಿದ್ರಿ, ನಿಮ್ಮ ಅಡ್ಮಿಟ್ ಕಾರ್ಡನ್ನು ಪ್ರಕಟ ಮಾಡಲಾಗಿದೆ, ಅಪ್ಲೋಡ್ ಮಾಡಲಾಗಿದೆ. ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಎಕ್ಸಾಮಿನೇಷನ್ಗೆ ಏನೆಲ್ಲ ತೆಗೆದುಕೊಂಡು ಹೋಗಬೇಕಾಗತ್ತೆ, because first time ಅವ್ರು ಏನು ಮಾಡ್ತಾ ಇದ್ದಾರೆ, OMR based ಎಕ್ಸಾಮ್ನ ಮಾಡ್ತಾ ಇದ್ದಾರೆ, ಆಫ್ಲೈನ್ ಎಕ್ಸಾಮ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಅಡ್ಮಿಟ್ ಕಾರ್ಡಲ್ಲಿ ಏನೆಲ್ಲ ಸೂಚನೆಗಳನ್ನು, ಏನೆಲ್ಲ ಇನ್ಸ್ಟ್ರಕ್ಷನ್ಸ್ಗಳನ್ನು ಕೊಡಲಾಗಿದೆ, ಯಾವಾಗ ನೀವು ಅಟೆಂಡ್ ಆಗಬೇಕಾಗುತ್ತೆ, ಇವೆಲ್ಲವನ್ನ ಬಹಳ ಬ್ರೀಫಾಗಿ ಡಿಸ್ಕಸ್ ಮಾಡೋಣ. ಬಹಳ ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಯಾವೆಲ್ಲ ಸ್ಥಳಗಳಲ್ಲಿ, ಯಾವೆಲ್ಲ ಸಿಟಿಗಳಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಕೊಡಲಾಗಿತ್ತು, ಇವೆಲ್ಲವನ್ನ ಬಹಳ ಬ್ರೀಫಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು NTA UGC NET related ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದು ಅಫಿಷಿಯಲ್ ವೆಬ್ಸೈಟ್. ಈ ಒಂದು ವೆಬ್ಸೈಟ್ದು ಡೈರೆಕ್ಟ್ ಲಿಂಕ್ ಏನಿದೆ, ನಿಮ್ಮ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳುವಂತಹ ಲಿಂಕ್ ನಮ್ಮ ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೇವೆ ಆಲ್ರೆಡಿ. ಸೊ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಲಿಂಕನ್ನು ಕೊಟ್ಟಿರ್ತೇವೆ, ಕ್ಲಿಕ್ ಮಾಡಿಕೊಂಡು ಡೈರೆಕ್ಟಾಗಿ ನಿಮ್ಮ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೋಬೋದು. ಸದ್ಯಕ್ಕೆ ವೆಬ್ಸೈಟಲ್ಲಿ ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ತಿಳಿಸ್ತೇವೆ. ನೀವು ugcnta.ac.in ಆ ಒಂದು ವೆಬ್ಸೈಟಿಗೆ ಹೋಗಿ ಲೇಟೆಸ್ಟ್ ನ್ಯೂಸ್ ಅಂತೇನಿದೆ ಅಲ್ಲಿ ನೋಡಿ, UGC NET click here to download admit card ಅಂತ ಇದೆ. ಸೊ ನೀವು ಯಾವಾಗ ಇದನ್ನು ಕ್ಲಿಕ್ ಮಾಡ್ತೀರಾ ನೋಡಿ, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಅಪ್ಲಿಕೇಶನ್ ನಂಬರ್ ಹಾಕಬೇಕಾಗತ್ತೆ. ಅಪ್ಲಿಕೇಶನ್ ನಂಬರ್ ನಿಮ್ಗೆ ಗೊತ್ತಿಲ್ಲ ಅಂತಂದರೆ ನಿಮ್ಮ ಇಮೇಲ್ ಐಡಿಯಲ್ಲಿ ಚೆಕ್ ಮಾಡಿ, UGC NET ಅಂತೇಳಿ ಹುಡುಕಿ ಸಿಗುತ್ತೆ. ಸೊ ಅಪ್ಲಿಕೇಶನ್ ನಂಬರ್ ಹಾಕಿ, ಹಾಗೆ ನಿಮ್ಮ ಡೇಟ್ ಆಫ್ ಬರ್ತ್ ಮತ್ತು ಇಲ್ಲಿ ಏನು ಕೋಡ್ ಕೊಟ್ಟಿದ್ದಾರೆ ಆ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಹಾಕಿ ಸಬ್ಮಿಟ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ PDF open ಆಗುತ್ತೆ. ಹಾಗೆಯೇ ಇದರಲ್ಲಿ ಏನೇನಿರುತ್ತೆ ಸರ್ ನೋಡಿ, ಇದರಲ್ಲಿ ರೋಲ್ ನಂಬರ್ ಇರುತ್ತೆ, ನಿಮ್ಮ ಅಪ್ಲಿಕೇಶನ್ ನಂಬರ್ ಇರುತ್ತೆ, ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ಡೇಟ್ ಆಫ್ ಬರ್ತ್ ಇರುತ್ತೆ, ಜೆಂಡರ್ ಇರುತ್ತೆ, ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಹಾಗೆಯೇ ಯಾರೆಲ್ಲ PWD ಅಭ್ಯರ್ಥಿಗಳಿದ್ದೀರಾ, ಪರ್ಸನ್ ವಿತ್ ಡಿಸಬಿಲಿಟಿ ಅಭ್ಯರ್ಥಿಗಳಿದ್ದೀರಾ, ನಿಮಗೆ ಏನು ಮಾಡ್ತಾರಂತೆ 20 ನಿಮಿಷ ಜಾಸ್ತಿ ಅವಕಾಶವನ್ನು ಕೊಡಲಾಗುತ್ತೆ. ಹಾಗೆ ಒಬ್ಬ ಸಹಾಯಕರ ಸಹಾಯವನ್ನು ನೀವು ಪಡ್ಕೋಬಹುದು ಅಂತ ಇಲ್ಲಿ ಫಸ್ಟ್ ಪ್ಯಾರಾದಲ್ಲಿ ಹೇಳಿದ್ದಾರೆ, ಓದ್ಕೊಳ್ಳಿ ಅದನ್ನು. ಹಾಗೆಯೇ ನಿಮ್ಮ ಫೋಟೋ ಕರೆಕ್ಟಾಗಿ ಬಂದಿದೆಲ್ಲ ನೋಡ್ಕೊಳ್ಳಿ. ಹಾಗೆ ನಿಮ್ಮ ಅಪ್ಲಿಕೇಶನ್ ನಂಬರ್ ಬಂದಿರುತ್ತೆ, ಹಾಗೆ ನಿಮ್ಮ ಸಿಗ್ನೇಚರ್ ಎಲ್ಲ ಬಂದಿರುತ್ತೆ. ಹಾಗೆ ಯಾವ ಪರೀಕ್ಷೆಗೆ ನೀವು ಅಪ್ಲೈ ಮಾಡಿದ್ದೀರಾ, ಅಸಿಸ್ಟೆಂಟ್ ಪ್ರೊಫೆಸರ್ ಮತ್ತು PhD ಓನ್ಲಿನ, ಇನ್ಕ್ಲೂಡಿಂಗ್ JRF, ಅದನ್ನೆಲ್ಲಿ ಕೊಟ್ಟಿರ್ತಾರೆ. ಹಾಗೆ ಯಾವ ಸಬ್ಜೆಕ್ಟ್ಗೆ ನೀವು ಇಲ್ಲಿ ಅಪ್ಲಿಕೇಶನ್ ಹಾಕಿದ್ರಿ, ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಎಕ್ಸಾಮಿನೇಷನ್ ಯಾವ ಡೇಟಿಗಿದೆ, ಹಾಗೆಯೇ ಶಿಫ್ಟ್ 1 ಶಿಫ್ಟ್ 2ದಲ್ಲಿದೆನಾ ಅದನ್ನು ಸಹ ಬಂದಿರುತ್ತೆ. ಹಾಗೆ ನೋಡಿ, ಯಾರ್ಯಾರ್ದು ಶಿಫ್ಟ್ 1 ಬಂದಿರುತ್ತೆ, ಸೊ ನಿಮಗೆ ಬೆಳಗ್ಗೆನೆ ಪರೀಕ್ಷೆ ಇರುತ್ತೆ, ಸರಿನಾ? ಸದ್ಯಕ್ಕೆ ನಮ್ಮ ವಿದ್ಯಾರ್ಥಿಯ ಏನು ಅಡ್ಮಿಟ್ ಕಾರ್ಡಲ್ಲಿ ಶಿಫ್ಟ್ 2 ಬಂದಿದೆ ಅವರಿಗೆ ಇಂಗ್ಲೀಷ್ ಸಬ್ಜೆಕ್ಟ್. ಸೊ ಯಾರದೆಲ್ಲ ಶಿಫ್ಟ್ 1 ಬಂದಿದೆ, ಬೆಳಗ್ಗೆನೆ ಪೇಪರ್ ಇರುತ್ತೆ. I think ಬೆಳಗ್ಗೆ 9 ಗಂಟೆಗೆ ನಿಮ್ಮ ಪೇಪರ್ ಆರಂಭ ಆಗುತ್ತೆ. ಅದಕ್ಕಿಂತ 2 ತಾಸು ಮುಂಚೆನೆ ನೀವು ಅಲ್ಲಿ ಅಟೆಂಡ್ ಇರಬೇಕಾಗುತ್ತೆ. 7ರಿಂದ 8:30 I think ಅದರ ಒಳಗಡೆನೆ ನಿಮಗೆ ರಿಪೋರ್ಟಿಂಗ್ ಟೈಮ್ ಇರುತ್ತೆ, ಸರಿನಾ? ಸೊ ಅದರ ಒಳಗಡೆನೆ ನೀವು ಹೋಗಿ ಏನು ಮಾಡಬೇಕು, ರಿಪೋರ್ಟಿಂಗ್ ಎಲ್ಲ ಮಾಡಿಕೊಂಡು 9ರಿಂದ I think exam start ಆಗುತ್ತೆ ನೋಡಿ. 9ರಿಂದ 12 ಗಂಟೆ, 10, 11, 12 ಗಂಟೆ, 3 ತಾಸು ಟೈಮ್ ಎಕ್ಸಾಮಿನೇಷನ್ಗೆ ಕೊಟ್ಟಿರ್ತಾರೆ.
ಇದು ಯಾವುದು ಬೆಳಗ್ಗೆ ಇರೋದು. ಮಧ್ಯಾಹ್ನ ಇರುವಂತಹ ಅಭ್ಯರ್ಥಿಗಳದ್ದು ನೋಡಿ, ಪರೀಕ್ಷೆ ಯಾವಾಗ ಸ್ಟಾರ್ಟ್ ಆಗುತ್ತೆ? 3 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 3 ಗಂಟೆ ಅಂತಂದ್ರೆ 3 ಗಂಟೆಗೆ ಹೋಗೋದಲ್ಲ, 1 ಗಂಟೆಯಿಂದನೇ ಗೇಟ್ ಓಪನ್ ಆಗಿರುತ್ತೆ. ಅದನ್ನು ರಿಪೋರ್ಟಿಂಗ್ ಟೈಮ್ ಅಂತ ಹೇಳಿ ಕರೀತಾರೆ. ಹಾಗೆ ಗೇಟ್ ಕ್ಲೋಸ್ ಆಗುವಂಥ ಟೈಮ್ ಯಾವಾಗ? 2:30. ಸೊ 1 ಗಂಟೆಯಿಂದ 2:30 ಒಳಗಡೆನೆ ನೀವು ನಿಮ್ಮ ಎಂಟ್ರಿಯನ್ನು ಮಾಡ್ಕೋಬೇಕಾಗತ್ತೆ ಎಕ್ಸಾಮಿನೇಷನ್ ಸೆಂಟರ್ನ ಒಳಗಡೆ. ಸೊ ಗೇಟ್ ಕ್ಲೋಸ್ ಆಗುತ್ತೆ 2:30 ಮೇಲೆ, ಯಾರನ್ನು ಏನು ಮಾಡೋದಿಲ್ಲ, ಒಳಗಡೆ ಬಿಡೋದಿಲ್ಲ. ಸೊ ಹಾಗಾಗಿ ಮಧ್ಯಾಹ್ನ ಇರುವಂಥ ಅಭ್ಯರ್ಥಿಗಳು 1ರಿಂದ 2:30 ಒಳಗಡೆನೆ ನಿಮ್ಮ ಎಕ್ಸಾಮಿನೇಷನ್ನ ಸೇರ್ಕೋಬೇಕಾಗತ್ತೆ. ಹಾಗೆ ಪರೀಕ್ಷೆ ನೋಡಿ 3ರಿಂದ 6 ಗಂಟೆ 3 ಅವರ್ಸ್ ಟೈಮಲ್ಲಿ ಮಧ್ಯಾಹ್ನದ ಶಿಫ್ಟ್ ನಡೆಯುತ್ತೆ. ಹಾಗೆ ನಿಮ್ಮ ಟೆಸ್ಟ್ ಸೆಂಟರ್ ನಂಬರ್ ಕೊಟ್ಟಿರ್ತಾರೆ, ಅಡ್ರೆಸ್ ಕೊಟ್ಟಿರ್ತಾರೆ, ನೋಡ್ಕೊಳ್ಳಿ. ಹಾಗೆ ಯಾವ ಸಿಟಿಯಲ್ಲಿ ಬಂದಿದೆ ಅದೆಲ್ಲ ಕೊಟ್ಟಿರ್ತಾರೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ನಿಮಗೆ ಯಾವ ಸಬ್ಜೆಕ್ಟ್ ಎಕ್ಸಾಮ್ ಅಪ್ಲೈ ಮಾಡಿದ್ರಲ್ವಾ, ಅದೇ ಸಬ್ಜೆಕ್ಟ್ ಕ್ವಶನ್ ಪೇಪರ್ ಬಂದಿದೆ ಇಲ್ಲ ಅಂತ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ, ಸರಿನಾ? ಜನರಲ್ ಪೇಪರ್ ಎಲ್ಲರಿಗೆ ಕಾಮನ್ ಆಗಿರುತ್ತೆ, ಬಟ್ ಆದ್ರೂ ಸೆಕೆಂಡ್ ಪೇಪರ್ ಏನಿದೆ ಅದು ನಿಮ್ಮ ನಿಮ್ಮ ಸಬ್ಜೆಕ್ಟ್ ಆಗಿರುತ್ತೆ, ನಿಮಗೆಲ್ಲ ಗೊತ್ತಿರುತ್ತೆ, ಆಯ್ತಾ? ನಿಮಗೆ ಒಂದು ವೇಳೆ ಬೇರೆ ಸಬ್ಜೆಕ್ಟ್ ಕೊಟ್ಬಿಟ್ಟಿದ್ರೆ ನೀವು ಇನ್ವಿಜಿಲೇಟರ್ಗೆ ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಇನ್ಸ್ಟ್ರಕ್ಷನ್ಸ್ ತುಂಬ ಇದೆ, ತುಂಬ ಇಂಪಾರ್ಟೆಂಟ್ ಇರೋದು ಮಾತ್ರ ಇಲ್ಲಿ ಹೇಳ್ತಾ ಇದ್ದೇವೆ. ಓಕೆ, ಅದಕ್ಕಿಂತ ಮುಂಚೆ ನಮ್ಮ ಕರ್ನಾಟಕದ ಯಾವೆಲ್ಲ ನಗರಗಳಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಇತ್ತು ಅಂತ ಹೇಳೋದಾದ್ರೆ ಬಾಗಲಕೋಟೆ, ಬಳ್ಳಾರಿ, ಬೆಳಗಾವಿ, ಬೆಂಗಳೂರು, ಬೆಂಗಳೂರು ಅರ್ಬನ್, ಹಾಗೆ ಬೀದರ್, ಚಾಮರಾಜನಗರ, ಹಾಗೆ ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಧಾರವಾಡ, ಚಿಕ್ಕಬಳ್ಳಾಪುರ, ಹಾಗೆ ಈ ಒಂದು ಕಲಬುರಗಿ ಅಥವಾ ಗುಲ್ಬರ್ಗ, ಹಾಸನ್, ಹುಬ್ಳಿ, ಕೋಲಾರ, ಮಂಡ್ಯ, ಮಂಗಳೂರು, ಮೈಸೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಉಡುಪಿ ಅಥವಾ ಮಣಿಪಾಲ್, ಹಾಗೆ ಯಾದಗಿರಿ. ಸೊ ಇಷ್ಟೆಲ್ಲ ಡಿಸ್ಟಿಕ್ಸ್ಗಳಲ್ಲಿ ನಿಮ್ಮ ಎಕ್ಸಾಮಿನೇಷನ್ ಸೆಂಟರ್ಗಳು ಬಂದಿರ್ತವೆ. ಸೊ ಹಾಗಾಗಿ ನಿಮ್ಮ ಸಿಟಿ ಜೊತೆಗೆ ನಿಮ್ಮ ಯಾವ ಶಾಲೆಯಲ್ಲಿ, ಯಾವ ಕಾಲೇಜಲ್ಲಿ ನಿಮ್ಮ ಸೆಂಟರ್ ಬಂದಿದೆ ನೋಡ್ಕೊಳ್ಳಿ. ಹಾಗೆ ನಾವು ಆಲ್ರೆಡಿ ಹೇಳಿದಾಗೆ ಯಾರೆಲ್ಲ PWD ಅಭ್ಯರ್ಥಿಗಳಿದ್ದೀರಾ, 40%ಗಿಂತ ಜಾಸ್ತಿ ಡಿಸೆಬಿಲಿಟಿ ಇದೆ, ಅವರಿಗೆ 20 ನಿಮಿಷ ಜಾಸ್ತಿ ಟೈಮ್ ಕೊಡಲಾಗುತ್ತೆ. ಅವರಿಗೆ ಸ್ಕ್ರೈಬ್ ತಗೊಳ್ಳಿ ಬಿಡಲಿ, 20 ನಿಮಿಷ ಜಾಸ್ತಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಸ್ಕ್ರೈಬ್ ಸಹ ನೀವು ತೆಗೋಬಹುದು. ನೋಡಿ, ಸೀರಿಯಲ್ ನಂಬರ್ 1ರಿಂದ 4ನೇ ಸೀರಿಯಲ್ ನಂಬರ್ವರೆಗೆ ಕೊಡಲಾಗಿದೆ. PWD ಅಭ್ಯರ್ಥಿಗಳು ಓದ್ಕೊಳ್ಳಿ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಏನು ಅಡ್ಮಿಟ್ ಕಾರ್ಡ್ ಟೋಟಲಿ 3 ಪೇಜ್ ಇದೆ, ಅದನ್ನು ಟೋಟಲಿ ನೀವು ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಸೆಟ್ಟನ್ನು ನೀವು ತೆಗೆದುಕೊಂಡು ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇದರಲ್ಲಿ ಏನಿರುತ್ತೆ, centre detail, self declaration form, ಹಾಗೆಯೇ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸ್, ಹಾಗೆ ನಾನ್ ಆಧಾರ್ ಕಾರ್ಡ್ ಕ್ಯಾಂಡಿಡೇಟ್ಗೆ ಡಿಕ್ಲರೇಷನ್ ಅವೆಲ್ಲ ಇರುತ್ತೆ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಹಾಗೆಯೇ ಯಾರೆಲ್ಲ ಈ ಒಂದು ರಿಲಿಜಿಯಸ್ ಬಟ್ಟೆಗಳನ್ನು ಧರಿಸ್ಕೊಂಡ್ಬರ್ತೀರ, ನೀವು ಫ್ರಿಸ್ಕಿಂಗ್ಗೆ ಒಳಗಾಗಬೇಕು, ಅಂದರೆ ಚೆಕಿಂಗಿಗೆ ಒಳಗಾಗಬೇಕು ಅಂತ ಹೇಳಿದ್ದಾರೆ. ಮೇಲ್ ಮತ್ತು ಫಿಮೇಲ್ಗೆ ಸಪ್ರೇಟ್ ಇರುತ್ತೆ. ಸೊ ಬೇಗ ಹೋಗಿ ಚೆಕಿಂಗ್ನ ಮಾಡಿಕೊಂಡು ನೀವು ಎಕ್ಸಾಮಿನೇಷನ್ ಸೆಂಟರ್ನ ರೀಚ್ ಆಗಬೇಕಾಗುತ್ತೆ. ಹಾಗೆಯೇ ತುಂಬ ದೂರದ ಸ್ಥಳಗಳಿಂದ ಬರುವಂಥ ಅಭ್ಯರ್ಥಿಗಳು ಈ ಏನು ಎಕ್ಸಾಮಿನೇಷನ್ ಸೆಂಟರ್ ಏನಿರುತ್ತೆ ಅದನ್ನು ನೀವೇನು ಮಾಡಬೇಕು, ಮುಂಚಿತವಾಗಿ ತಿಳ್ಕೋಬೇಕು ಅಂತ ಹೇಳಿದ್ದಾರೆ. ಬಹಳ ಇಂಪಾರ್ಟೆಂಟ್ ಆಗಿ ಬೆಂಗಳೂರು ನಗರಗಳಲ್ಲಿರುವಂಥ ಅಭ್ಯರ್ಥಿಗಳು, ಸರಿನಾ? ಅಟ್ಲೀಸ್ಟ್ ಒಂದು ಗೂಗಲ್ ಮ್ಯಾಪ್ ಮಾಡಿ ನೋಡ್ಕೊಳ್ಳಿ ಎಷ್ಟು ಡಿಸ್ಟೆನ್ಸ್ ಇದೆ, ಏನು ಕತೆ ನಿಮ್ಮ ಒಂದು ಎಕ್ಸಾಮಿನೇಷನ್ ಸೆಂಟರ್. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಅಡ್ಮಿಟ್ ಕಾರ್ಡ್ ಇಲ್ದೇನೆ, ವ್ಯಾಲಿಡ್ ID card ಇಲ್ದೇನೆ, ವಿತೌಟ್ ಫ್ರಿಸ್ಕಿಂಗ್ ಚೆಕಿಂಗ್ ಇಲ್ದೇನೆ ಯಾರನ್ನೂ ಒಳಗಡೆ ಬಿಡಲಾಗೋದಿಲ್ಲ ಅಂತ ಹೇಳಿದ್ದಾರೆ. CCTV ಕ್ಯಾಮ್ರಾದಲ್ಲಿ ಪ್ರತಿಯೊಂದು ಅಲ್ಲಿ ಕವರ್ ಆಗ್ತಾ ಇರುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಎಕ್ಸಾಮಿನೇಷನ್ ಸೆಂಟರ್ ಒಳಗಡೆ ಏನೇನು ತೆಗೆದುಕೊಂಡು ಹೋಗ್ಬೋದು ನೀವು, ಒಂದು ವಾಟರ್ ಬಾಟಲ್ ಟ್ರಾನ್ಸ್ಪರೆಂಟ್ ಆಗಿರಬೇಕು, ಕುಡಿಯೋಕೆ ನೀರು ಬೇಕು ಅನ್ನೋದಾದರೆ. ಹಾಗೆ ಅಡ್ಮಿಟ್ ಕಾರ್ಡ್ ತೆಗೆದುಕೊಂಡು ಹೋಗಬೇಕು A4 size ಪೇಪರಲ್ಲಿ, ಅದನ್ನು ಫಿಲ್ ಮಾಡಿರಬೇಕು ಅಂತ ಹೇಳಿದ್ದಾರೆ. 2 ಫೋಟೋ ತೆಗೆದುಕೊಂಡು ಹೋಗಬೇಕಾಗತ್ತೆ, ಒಂದು ಅಟೆಂಡೆನ್ಸ್ ಶೀಟಿಗೆ, ಹಾಗೇನೆ ಇನ್ನೊಂದು ನೀವೇನು ನಿಮ್ಮ ಅಡ್ಮಿಟ್ ಕಾರ್ಡಲ್ಲಿ ಪೇಸ್ಟ್ ಮಾಡ್ತೀರಾ ಅದು, ಸರಿನಾ? 2 ಫೋಟೋ ಎಕ್ಸ್ಟ್ರಾ ತೆಗೆದುಕೊಂಡು ಹೋಗಿ. ಹಾಗೆ original valid ID, okay, original ID ಅಂತಂದರೆ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ವೋಟರ್ ID ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, DL ಆಗಿರ್ಬೋದು, ನಿಮ್ಮ ಹತ್ರ ಏನಿದೆ ಅದನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. ಹಾಗೆ ಮೊಬೈಲಲ್ಲಿರುವಂತಹ ID ಕಾರ್ಡ್ನ ತೋರಿಸುವ ಹಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮೊಬೈಲೇ ಅಲೋ ಇರೋದಿಲ್ಲ. ಹಾಗಾಗಿ ಇನ್ನೊಂದು ನೋಡಿ, ಶೂಸ್ ಆಗಿರ್ಬೋದು, ಫೂಟ್ವೇರ್ ಆಗಿರ್ಬೋದು, ತುಂಬ ಗ್ರ್ಯಾಂಡ್ ಆಗಿರುವಂತಹ ಬಟ್ಟೆಗಳನ್ನು ಅಲೋ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸಿಂಪಲ್ ಆಗಿ ಹೋಗಬೇಕಾಗತ್ತೆ. ಹಾಗೆಯೇ ನಿಮಗೆ ಈ ಒಂದು ರಫ್ ವರ್ಕ್ ಮಾಡೋದಕ್ಕೆ ಅಥವಾ ಪ್ರಾಬ್ಲಮ್ಗಳನ್ನೆಲ್ಲ ಸಾಲ್ವ್ ಮಾಡೋದಕ್ಕೆ ಒಂದು A4 sheet ಪೇಪರ್ನ ಕೊಟ್ಟಿರ್ತಾರೆ. ಅದರಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಪ್ರತಿಯೊಂದನ್ನಲ್ಲಿ ಹಾಕಿರಬೇಕು ಅಂತ ಹೇಳಿದ್ದಾರೆ. ಅಲ್ಲಿ ಹೇಳ್ತಾರೆ ನಿಮಗೆ ಇನ್ಸ್ಟ್ರಕ್ಷನ್ನ. ಹಾಗೆಯೇ ಯಾರ್ಯಾರು ಅರ್ಜಿಯನ್ನು ಹಾಕುವಾಗ ಆಧಾರ್ ಕಾರ್ಡ್ ಡೀಟೇಲ್ಸನ್ನು ಕೊಟ್ಟಿದ್ದಿಲ್ಲ, ಸೊ ಅವರು ಏನು ಮಾಡಬೇಕು, ಈ ಫಾರ್ಮ್ನ ತುಂಬಬೇಕಾಗತ್ತೆ, ಆಯಿತಾ? ಈ ಫಾರ್ಮ್ನ ನೀಟಾಗಿ ತುಂಬಿ ಇಲ್ಲಿ ಏನೇನು ಕೇಳಿದ್ದಾರೆ ಪ್ರತಿಯೊಂದು ತುಂಬಿ ನಿಮ್ಮ ಸಿಗ್ನೇಚರ್ನ ಮಾಡಿ ಅಲ್ಲಿ ಕೊಟ್ಟು ಬರಬೇಕಾಗತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ನೋಡಿ, ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಯಾರು ತುಂಬಬೇಕಾಗತ್ತೆ, ನೀವೇ ತುಂಬಬೇಕಾಗತ್ತೆ, ಸರಿನಾ? ಎಕ್ಸಾಮ್ಗೆ ತಲುಪೋಕ್ಕಿಂತ ಮುಂಚೆನೇ ತುಂಬಬೇಕಾ? ಹೌದು. ಸೊ ನೋಡ್ತಾ ಇರ್ಬೋದು, ಐ ಅಂದರೆ ಯಾರು, ನೀವು, ನಿಮ್ಮ ಹೆಸರು ಬರೀರಿ. ಹಾಗೆ ರೆಸಿಡೆಂಟ್ ಆಫ್, ಯಾವ ಒಂದು ಊರಿನಿಂದ ಬಂದಿದ್ದೀರಾ ನೀವು ಅದನ್ನು ಬರೀರಿ, ಸ್ಥಳ. Hereby declare that the following, ನಾವು ಎಲ್ಲ ಇನ್ಸ್ಟ್ರಕ್ಷನ್ಸ್ಗಳನ್ನು ಓದಿದ್ದೇವೆ ಅಂಥೇಳಿ ಒಂದು ಡಿಕ್ಲರೇಷನ್ ಅಂತ ಹೇಳ್ತಾರೆ, ಅದನ್ನು ನೀವು ತುಂಬಬೇಕಾಗತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ನಿಮ್ಮ ಫೋಟೋವನ್ನು ಅಂಟಿಸ್ಬೇಕಾಗತ್ತೆ, ಆಯಿತಾ? ಒಂದು ಫೋಟೋವನ್ನು ಅಂಟಿಸ್ಬೇಕಾಗತ್ತೆ. ಇದು ಎಕ್ಸಾಮಿನೇಷನ್ ಸೆಂಟರ್ಗೆ ರೀಚ್ ಆಗೋಕ್ಕಿಂತ ಮುಂಚೆನೇ ಅಂಟಿಸ್ಕೊಂಡು ಬರಬೇಕಾಗತ್ತೆ. ಯಾವ ಫೋಟೋ, ನೀವು ಅಪ್ಲಿಕೇಶನ್ ಹಾಕುವಾಗ ಏನು ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಟ್ಟಿರ್ತಾರಲ್ವ, ಅದೇ ಫೋಟೋ. ಹಾಗೆಯೇ ನಿಮ್ಮ ಒಂದು ಎಡಗೈನ ಹೆಬ್ಬೆರಳು ಅಂತ ನಾವೇನು ಹೇಳ್ತೇವೆ, ಲೆಫ್ಟ್ ಹ್ಯಾಂಡ್ ಥಂಬ್, ಅದರದ್ದು ಒಂದು ಥಂಬ್ ಇಂಪ್ರೆಷನ್ನ ಹಾಕಬೇಕಾಗತ್ತೆ, ಸರಿನಾ? ಸೊ ಇದನ್ನು ಸಹ ಎಕ್ಸಾಮ್ ಸೆಂಟರ್ಗೆ ರೀಚ್ ಆಗೋಕ್ಕಿಂತ ಮುಂಚೆನೆ ಹಾಕಬೇಕಾಗತ್ತೆ. ಹಾಗೆಯೇ ನಿಮ್ಮ ಸಿಗ್ನೇಚರ್ ಏನಿರುತ್ತೆ ಅಲ್ಲಿ ಎಕ್ಸಾಮಿನೇಷನ್ ಹಾಲಲ್ಲಿ ಇನ್ವಿಜಿಲೇಟರ್ ಏನಿರ್ತಾರೆ, ರೂಮ್ ಸೂಪರ್ವೈಸರ್ ಅಂತ ನೀವೇನು ಹೇಳ್ತಾರೆ, ಅವರ ಮುಂದೆ ಮಾಡಬೇಕಾಗತ್ತೆ, ಸರಿನಾ ಫ್ರೆಂಡ್ಸ್? ನೋಡಿ, ಇಷ್ಟೆಲ್ಲ ನೀವು ಈ ಎಕ್ಸಾಮಿನೇಷನ್ಗೆ ತಯಾರು ಮಾಡಿಕೊಂಡು ಹೋಗಬೇಕಾಗತ್ತೆ. ಅಡ್ಮಿಟ್ ಕಾರ್ಡ್ ತೆಗೆದುಕೊಂಡು ಹೋಗಿ, 2 ಫೋಟೋ ಎಕ್ಸ್ಟ್ರಾ ತೆಗೆದುಕೊಂಡು ಹೋಗಿ, ಅದರಲ್ಲಿ ಒಂದು ಫೋಟೋ ಇದಕ್ಕೇನು ಅಂಟಿಸಿರ್ತಾರಲ್ವ ಅದನ್ನ ಬಿಟ್ಟು ಮತ್ತೆ ಎರಡು ಎಕ್ಸ್ಟ್ರಾ ತೆಗೆದುಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ನಿಮ್ಮ ಲೆಫ್ಟ್ ಹ್ಯಾಂಡ್ ಥಮ್ ಇಂಪ್ರೆಷನ್ನ ಹಾಕೊಂಡು ಹೋಗಬೇಕಾಗತ್ತೆ. ಹಾಗೆಯೇ ಒಂದು ವ್ಯಾಲಿಡ್ ID proof ತೆಗೆದುಕೊಂಡು ಹೋಗಿ, ಪೆನ್ ತೆಗೆದುಕೊಂಡು ಹೋಗಿ, ಜೆಲ್ ಪೆನ್ ಎಲ್ಲ ತೆಗೆದುಕೊಂಡು ಹೋಗ್ಬಿಡಿ. Because OMR ಶೀಟಲ್ಲಿ ನೀವು ಎಕ್ಸಾಮ್ ಬರೀತಾ ಇರೋದ್ರಿಂದ ಬಾಲ್ ಪಾಯಿಂಟ್ ಪೆನ್ ಅಂತ ನಾವೇನು ಹೇಳ್ತೇವೆ, ಸೊ ಅದನ್ನೇ ತೆಗೆದುಕೊಂಡು ಹೋಗಬೇಕಾಗತ್ತೆ, ಸರಿನಾ? ಬ್ಲೂ ಮತ್ತು ಬ್ಲ್ಯಾಕ್ ಎರಡು ತೆಗೆದುಕೊಂಡು ಹೋಗಿ ಅಲ್ಲಿ ನೋಡಿ ಯಾವುದು ಅಲೋ ಮಾಡ್ತಾರೆ ಅದರಲ್ಲಿ ನೀವು ಎಕ್ಸಾಮ್ನ ಬರೀರಿ ಆಸ್ಪಿರೆಂಟ್. ಹಾಗೆಯೇ ಫಾರ್ the first time ಅವರು ಆಫ್ಲೈನ್ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇರೋದ್ರಿಂದ ಎಲ್ಲರಿಗೂ ಒಂದು ಅನುಕೂಲ ಅಂತಲೇ ಹೇಳ್ಬೋದು. ಯಾರೆಲ್ಲ ಇತ್ತೀಚೆಗೆ KSET ಎಕ್ಸಾಮ್ನ ಬರೆದಿದ್ರಿ, ಆಯಿತಾ, ನಿಮಗೆ ಒಂದು ಅಟ್ಲೀಸ್ಟ್ ಒಂದು ಐಡಿಯಾ ಇರುತ್ತೆ, ಸರಿನಾ, ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತೇಳಿ. ಹಾಗೆಯೇ ಈ ಯಾರ್ಯಾರ್ದೆಲ್ಲ ಎಕ್ಸಾಮಿನೇಷನ್ ಸೆಂಟರ್ಗಳೆಲ್ಲ ದೂರ ಇದ್ದಾವೆ, ಬೇಗನೆ ರೀಚ್ ಮಾಡಿಕೊಂಡು ಎಕ್ಸಾಮ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ, thank you for listening. God bless you all.